ಫ್ಯಾಕ್ಟರಿ ಮಾಲೀಕರು ಹಾಗೂ ಗುತ್ತಿಗೆದಾರರ ಜಗಳದಿಂದ ಎರಡು ದಿನ ಊಟವಿಲ್ಲದೆ ಫ್ಯಾಕ್ಟರಿಯಲ್ಲಿ ಕೂಡಿ ಹಾಕಿದ್ದ ಕಾರ್ಮಿಕ ಕುಟುಂಬವನ್ನ ರಕ್ಷಣೆ ಮಾಡಿದ ಕಾರ್ಮಿಕರ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ. ಇಂತಹ ಒಂದು ಘಟನೆ ನಡೆದಿದ್ದು ದಾಬಸ್ಪೇಟೆ ಕೈಗಾರಿಕಾ ಪ್ರದೇಶದ ಟಾಟಾ ಶಾಟೋ ಕಂಪನಿಯಲ್ಲಿ. ದಾಬಸ್ಪೇಟೆ ಕೈಗಾರಿಕಾ ಪ್ರದೇಶದಲ್ಲಿ ಟಾಟಾ ಶಾಟೋ ಕಂಪನಿಯಲ್ಲಿ ಫ್ಯಾಕ್ಟರಿ ಮಾಲೀಕ ಹಾಗೂ ಗುತ್ತಿಗೆದಾರನ ಜಗಳದಿಂದ ಹೊಟ್ಟೆಪಾಡಿಗಾಗಿ ಕೆಲಸ ಅರಸಿ ಬಂದ ಬಿಹಾರದ ಕುಟುಂಬವನ್ನ ಎರಡು ದಿವಸಗಳ ಕಾಲ ಆ ಚಿಕ್ಕ ಮಕ್ಕಳನ್ನು ಲೆಕ್ಕಿಸದೆ ಫ್ಯಾಕ್ಟರಿಯಲ್ಲಿ ಕೂಡಿ ಹಾಕಿದ್ದ ಘಟನೆ ನಡೆದಿದೆ. ಮೂಲತಃ ಬಿಹಾರ ಮೂಲದ ಕುಟುಂಬದ ಗಂಡ, ಹೆಂಡತಿ ಹಾಗೂ ಮೂರು ಎಂಟು ವರ್ಷದ ಒಳಗಿನ ಚಿಕ್ಕ ಮಕ್ಕಳೊಂದಿಗೆ ಫ್ಯಾಕ್ಟರಿಯಲ್ಲಿ ಹತ್ತು ದಿವಸಗಳ ಹಿಂದೆ ಕೆಲಸಕ್ಕೆ ಬಂದಿದ್ದು, ಕೆಲಸ ಮಾಡಿ ಫ್ಯಾಕ್ಟರಿಯಲ್ಲಿ ತಂಗುತ್ತಿದ್ದರು. ಆದರೆ ಫ್ಯಾಕ್ಟರಿ ಮಾಲೀಕ ಹಾಗೂ ಗುತ್ತಿಗೆದಾರನ ಗಲಾಟೆಯಿಂದ ಎರಡು ದಿವಸದಿಂದ ಗೇಟನ್ನು ಓಪನ್ ಮಾಡದೇ ಇರುವ ಕಾರಣ ಕಾರ್ಮಿಕನ ಕುಟುಂಬ ಉಪವಾಸದಲ್ಲಿ ಇರುವ ಪರಿಸ್ಥಿತಿ ಬಂದಿತು. ಬೆಳಗ್ಗೆ ಮೊಬೈಲಿನ ಕರೆಯ ಮುಖಾಂತರ ಒನ್ ಒನ್ ಟೂಗೆ ವಿಚಾರ ತಿಳಿಸಿದಾಗ ಸ್ಥಳಕ್ಕೆ ಕಾರ್ಮಿಕ ಇಲಾಖೆ ಪೊಲೀಸ್ ಅಧಿಕಾರಿಗಳು ಆಗಮಿಸಿ ಬಾಗಿಲು ತೆರೆದು ಕಾರ್ಮಿಕರ ಕುಟುಂಬವನ್ನ ರಕ್ಷಣೆ ಮಾಡಿ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನ ಮಾಡಿ ಸಂತೈಸಲಾಯಿತು. ಮಾಲೀಕರು ಹಾಗೂ ಗುತ್ತಿಗೆದಾರ ಇವರಿಬ್ಬರ ಗಲಾಟೆಯಲ್ಲಿ ಕಾರ್ಮಿಕನ ಕುಟುಂಬ ಕಷ್ಟ ಅನುಭವಿಸಬೇಕಾಗಿತ್ತು. ಇನ್ನು ಕೆಲಸಕ್ಕಾಗಿ ಅರಸಿ ಬಂದಂತ ಕಾರ್ಮಿಕನ ಕುಟುಂಬಕ್ಕೆ ಕೂಡಿ ಹಾಕಿದ್ದು ಯಾರು? ಕಾರ್ಮಿಕ ಹಾಗೂ ಕುಟುಂಬಕ್ಕೆ ಈ ರೀತಿ ಕೂಡಿ ಹಾಕಿದ್ದವರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕಾಗಿದೆ. ಇನ್ನು ಈ ಘಟನೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮ ಜರುಗಿಸುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ವರದಿ ಎನ್ ಪೀರ್, ದಾಬಸ್ಪೇಟೆ.
ಹೇಳ್ಬಿಟ್ಟು ನಾನು ಮಕ್ಕಳ ಸಹಾಯವಾಣಿ ಒಂದು ಒಂಬತ್ತು ಒಂದು ಸೊನ್ನೆ ಒಂಬತ್ತು ಎಂಟು ಇಂದ ಬಂದಿರೋದು. ನಮಗೆ ನೈಟು ಹನ್ನೆರಡು ಹತ್ತಾಗಿತ್ತು. ಆ ಟೈಮ್ಗೆ ಒಂದು ಫೋನ್ ಬರುತ್ತೆ. ಏನಂತ ಹೇಳಿದ್ರೆ, ಟಾಟಾ ಸ್ಟೀಮ್ ಅನ್ನೋ ಒಂದು ಕಂಪನಿಯಲ್ಲಿ ಒಂದು ಗೋಡನ್ ಇದೆ. ಸೊ ಆ ಗೋಡನಲ್ಲಿ ಮೂರು ಜನ ಮಕ್ಕಳಿದ್ದಾರೆ, ವಿತ್ ಫ್ಯಾಮಿಲಿ, ಅಂದರೆ ಗಂಡ ಹೆಂಡತಿ ಮೂರು ಜನ ಮಕ್ಕಳಿದ್ದಾರೆ. ಫ್ಯಾಮಿಲಿಗೆ ನಮಗೂ ಸಂಬಂಧ ಇಲ್ಲ, ಬಟ್ ಮಕ್ಕಳಿದ್ದಾರೆ ಅನ್ನೋ ಉದ್ದೇಶದಿಂದ ನಾವು ಬರಲೇಬೇಕು. ಸೊ ನಾವು ಆಗ ಒನ್ ಒನ್ ಟುಗೆ ಕರೆ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಬಟ್ ಆಲ್ರೆಡಿ ನಮಗೆ ಯಾರು ಕರೆ ಮಾಡಿದ್ರು ಅವರೇ ಸಹ ಒನ್ ಒನ್ ಟೂಗೂ ಕರೆ ಮಾಡಿದರು. ಆಗ ಒನ್ ಒನ್ ಟೂ ಅವರು ಬಂದಿದ್ರಂತೆ. ಮಾರ್ನಿಂಗಿಂದನೂ ಸಹ ತ್ರೀ ಟೈಮ್ಸ್ ಬಂದಿದ್ದಾರೆ. ಅವರೂ ಸಹ ಬಂದು ಡೋರ್ ಓಪನ್ ಮಾಡೋಕ್ಕೆ ಹೇಳಿದ್ದಾರೆ, ಬಟ್ ಅವರು ಓಪನ್ ಮಾಡಿಲ್ಲ. ಮತ್ತು ಅದಾದಮೇಲೆ ನಾವು ಮ ನಮ್ಗೆ ಯಾರು ಕರೆ ಮಾಡಿದ್ರು ಅವರಿಗೆ ಮತ್ತೆ ಹೇಳಿದ್ವಿ. ಆ, ನಾವು ದಾಬಸ್ಪೇಟೆ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡೋದಕ್ಕೆ ಹೇಳಿದ್ವಿ. ಅವರೂ ಸಹ ಬಂದಿದ್ರಂತೆ ನೈಟು. ಅವರು ಸಹ ಹೇಳಿದ್ದಾರೆ ಓಪನ್ ಮಾಡೋದಕ್ಕೆ, ಅವರು ಓಪನ್ ಮಾಡಿಲ್ಲ. ಮತ್ತು ನಾವು ಮಾರ್ನಿಂಗು ಏಯ್ಟ್ ಓ ಕ್ಲಾಕ್ಗೆ ಮತ್ತೆ ನಾವು ಕಾಲ್ ಮಾಡಿ ಇನ್ಫಾರ್ಮೇಷನ್ ತೊಗೊಂಡ್ವಿ. ಸೊ ಏನು ಯೂಸ್ ಇಲ್ಲ ಅಂತ ಗೊತ್ತಾಗಿ ನಾವೇ ಮತ್ತೆ ಬಂದ್ವಿ. ಒಂಬತ್ತು ಮುಕ್ಕಾಲ್ಗೆಲ್ಲ ನಾವಿಲ್ಲಿ ಇದ್ವಿ. ಸೊ ಇಲ್ಲಿ ಬಂದು ನೋಡೋದಾದ್ಮೇಲೆ ಒನ್ ಒನ್ ಟು ಅವರು ಇಲ್ಲೇ ಇದ್ದರು. ಮತ್ತು ನಾವು ಬಂದು ಅವ್ರಿಗೆ ಒಂದು ಒಬ್- ಒಬ್ಬ ಜೆಂಟ್ಸು, ಲೇಡಿ ಮತ್ತೆ ಮೂರು ಜನ ಮಕ್ಕಳಿದ್ರು. ಸೊ ಅವ್ರನ್ನ ಜೆಂಟ್ಸನ್ನ ಮಾತಾಡ್ಸಿದ್ವಿ ನಾವು, ಡೋರ್ ಓಪನ್ ಮಾಡಿ ಅಂತ ಕೇಳಿದ್ವಿ. ಕೇಳಿದಕ್ಕೆ ಅವರು ಓಪನ್ ಮಾಡಲ್ಲ, ನಮ್ಮ ಸಾವ್ಕಾರ್ ಬರಬೇಕು, ಅವರು ಬಂದ್ಮೇಲೆನೆ ನಾನು ಓಪನ್ ಮಾಡೋದು ಅಂತೇಳಿ ಹೇಳಿದ್ರು. ರೀಸನ್ ಕೇಳಿದ್ವಿ, ಏನಕ್ಕೆ ಇಲ್ಲಿದ್ದೀರಾ ಒಳಗಡೆ ಅಂತ. ಅವ್ರು ಏನು ಆನ್ಸರ್ ಮಾಡಲಿಲ್ಲ. ಏನು ಇಲ್ಲ, ನಮ್ಮ ಸಾವ್ಕಾರ್ ಬರಬೇಕು, ನಾನು ಆಮೇಲೇನೋ ಓಪನ್ ಮಾಡೋದು ಅಂತೇಳಿ ಹೇಳಿದ್ರು. ಆ, ನಾವಾಗ ಮತ್ತೆ ನಮ್ಮ ರಿಲೇಟೆಡ್ ಇಲಾಖೆಗಳವ್ರಿಗೆಲ್ಲರಿಗೂ ಫೋನ್ ಮಾಡಿದ್ವಿ, ಇನ್ಫಾರ್ಮ್ ಮಾಡಿದ್ವಿ. C D P O department ಅವ್ರು ಬಂದಿದ್ದಾರೆ, D C P O department ಅಂತ ಬಂದಿದ್ದಾರೆ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಬಂದಿದ್ದಾರೆ, ಲೇಬರ್ ಡಿಪಾರ್ಟ್ಮೆಂಟ್ ಇಂದ ಬಂದಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಬಂದಿದ್ದಾರೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಬಂದಿದ್ದಾರೆ. ಇಷ್ಟು ಜನದೆಲ್ಲಾನು ಹೆಲ್ಪ್ ತಗೊಂಡು ಮತ್ತೆ ಕೊನೆಗೆ ಏನೋ ಮಾಡಿ ಮತ್ತೆ D Y S P sir ಬಂದಿದ್ರು. ಅವರು ಸಹ ಅವರ ಸಮ್ಮುಖದಲ್ಲೇನೆ ನಾವು ಡೋರ್ ಓಪನ್ ಮಾಡಿಸಿದ್ವಿ.
Circle inspector Raju sir.
Raju sir ಅಂತ ಅವರು ಸಹ ಬಂದಿದ್ರು.
ಹಾಂ, ಸರ್ಕಲ್ ಇನ್ಸ್ಪೆಕ್ಟರ್.
ಸೊ ಅವರು ಸಮ್ಮುಖದಲ್ಲೇನೆ ಓಪನ್ ಮಾಡಿಸಿದ್ವಿ. ಓಪನ್ ಮಾಡಿಸಿ ಈಗ ಮಕ್ಕಳನ್ನು ಮತ್ತೆ ತಂದೆ ತಾಯಿನೂ ರಕ್ಷಣೆ ಮಾಡಿದೀವಿ. ಈಗ ನಾವು ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಅವರನ್ನ ಪ್ರೊಡ್ಯೂಸ್ ಮಾಡ್ತೀವಿ. ಮುಂದಿನ ಆದೇಶ ಅವ್ರು ಏನ್ ಕೊಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಮೇಡಮ್ ಅವರು ಕೇಳ್ತಾ
ನಿರೀಕ್ಷಕಳು, ನೆಲಮಂಗಲ ವೃತ್ತದಲ್ಲಿ ಕೆಲಸ ಮಾಡ್ತಾರೆ.
ಮೇಡಮ್, ಏನು ಸಮಸ್ಯೆ ಆಗಿತ್ತು ಇವತ್ತು?
ಇಲ್ಲಿ ಬೆಳಗ್ಗೆ ನನಗೆ ಬೆಂಗಳೂರು ನಗರ ಚೈಲ್ಡ್ ಲೈನಿಂದ ಶ್ರೀನಿವಾಸನ್ ಅವರು ನನಗೆ ಫೋನ್ ಮಾಡಿದರು. ಇಲ್ಲಿ ಬಾಂಡೆಡ್ ಲೇಬರ್ ಇದ್ದಾರೆ, ಅವ್ರ ಜೊತೆ ಮಕ್ಕಳಿದ್ದಾರೆ ಅಂತ. ಅವರ ಒಂದು ಮಾಹಿತಿ ಮೇರೆಗೆ ನಾನು ಇಲ್ಲಿ ಬಂದೆ. ಇಲ್ಲಿ ಬಂದು ಬೇರೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ನಾವು ಮಾಹಿತಿ ನೀಡಿದ್ವಿ. ಇಲ್ಲಿ ಬಂದಾಗ ಅವರು ಒಳಗಡೆ ಏನು ಇಬ್ಬರು ಇಬ್ಬರು ಒಬ್ಬರು ಒಬ್ಬ ಕಾರ್ಮಿಕ ಇದ್ದ, ಮೂರು ಸಣ್ಣ ಸಣ್ಣ ಮಕ್ಕಳಿದ್ದಾವೆ, ಎರಡು ವರ್ಷ, ನಾಲ್ಕು ವರ್ಷ, ಆರು ಆರು ವರ್ಷದ ಮಕ್ಕಳಿದ್ದಾವೆ. ಮಕ್ಕಳೇನು ಕೆಲಸ ಮಾಡ್ತಾ ಇರಲಿಲ್ಲ. ಬಟ್ ನಾವು ಆ ಕಾರ್ಮಿಕರನ್ನು ವಿಚಾರಿಸಿದಾಗ ಆ ಬಾಗಿಲು ತೆಗ್ದಿರ್ಲಿಲ್ಲ. ಅವ್ರು ಪೊಲೀಸ್ ಇಲಾಖೆ ಸಹಾಯದಿಂದ ಬಾಗಿಲು ತೆಗ್ಸಿದ್ವಿ. ತೆಗ್ಸಿದ್ಮೇಲೆ ಕಾರ್ಮಿಕರನ್ನ ನಾವು ಹೇಳಿಕೆ ತಗೊಂಡ್ವಿ. ಕಾರ್ಮಿಕರನ್ನ ಯಾವ ಮಾಲೀಕರು ಬಲವಂತದಾಗೇನು ಇಟ್ಕೊಂಡಿಲ್ಲ, ಇಲ್ಲಿ ಕೆಲಸಕ್ಕೆ ಅಂತ ಕರ್ಕೊಂಬಂದಿದ್ದಾರೆ. ಇಲ್ಲಿ ಏನು ಕೆಲವೊಂದು ಲ್ಯಾಂಡ್ ಡಿಸ್ಪ್ಯೂಟಿಗೆ ಸಂಬಂಧಪಟ್ಟಂಗೆ ಮಾಲೀಕರಿಗೂ ಮತ್ತು ಬಿಸ್ನೆಸ್ ಓನರ್ಗೂ ಸ್ವಲ್ಪ ಅಸಮಾಧಾನ ಇರೋದ್ರಿಂದ ಕಾರ್ಮಿಕರ ಅವ್ರ ಸುರಕ್ಷತೆ ಇದಕ್ಕೋಸ್ಕರ ಒಳಗಡೆ ಲಾಕ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಮೇಡಮ್, ಇವಾಗ ಮಕ್ಕಳು.
आपका नाम क्या है?
बेलास मुखिया।
हाँ, आपको इधर किस लिए आए थे इधर?
अब काम के लिए ऑपरेटर है, वो ऑपरेटर के लिए बुलाया था।
हाँ।
हाँ, हमारा का चार दिन से इधर बोला, इधर रहो, रूम बना कर रेडी करके देता है, काम इधरे करना।
हम्म।
सोमवार दिन से काम चालू होता, मंगल नहीं तो सोमवार दिन से चालू होता। फैक्ट्री चालू नहीं है, बंद रहा था। अंदर से अंदर से किली मैडम बाहर से डाला था, मैं भी अंदर से किली लॉक किया था,
बाहर से किसने लॉक किया था?
मैडम किया था।
किसका, इस प्रॉपर्टी का मालिक?
हाँ।
हाँ, आपका ओनर नहीं आया क्या इधर?
हम्म। अभी अभी तक ले नहीं आया। ओनर का कितना बार फ़ोन करता, आता आता दस मिनट में आता, पाँच मिनट में आता, नहीं आया।
हाँ, अभी दो दिन के बाद इधर ऑफिसर आके आपको रिलीज किया क्या?
हाँ,
वो
खाना खाया।
आ, उधर अंदर लागते ना, उधर खाना कौन?
संडे का नाइट का नहीं खाया, आज सोमवार दिन एक बजे खाना खाया।
हम्म। अभी क्या अब ऑफिसर आ, उनके साथ लेके जा रहे हैं आपको?
किधर लेके जाना है?
नहीं नहीं, वो उनके साथ लेके जा रहे हैं आपको।
हाँ हाँ हाँ।
ठीक है।